ಇ ಡಬ್ಲ್ಯೂ ಎಸ್ ಅಂತೂ ನಮ್ಮ ಕಣ್ಮುಂದೆನೇ ಇದೆ. ಮೇಲ್ಜಾತಿ ಮಧ್ಯಮ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಅಂತ ಆದಾಗ ಎರಡೇ ಜನವರಿ ಹತ್ತೊಂಬತ್ತಕ್ಕೆ ಶಾ ರಾಜ್ಯ ಲೋಕಸಭೆಯಲ್ಲಿ, ಜನವರಿ ಇಪ್ಪತ್ತೊಂದಕ್ಕೆ ರಾಜ್ಯಸಭೆಯಲ್ಲಿ ಅದನ್ನು ಪಾಸ್ ಮಾಡಿಕೊಂಡು ಬಹಳ ಬೇಗನೆ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಕೂಡ ಆರ್ಡರ್ ಮಾಡಿಬಿಟ್ರು ಅದಕ್ಕೆ. ಅಂದರೆ ತೊಂಬತ್ತೊಂದರ ನಂತರ ಇಂಥ ಒಂದು ಒಳ ಮೀಸಲಾತಿಯನ್ನು ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಸಂಸತ್ತಿನಲ್ಲಿ ಅನುಷ್ಠಾನಗೊಳಿಸಬಲ್ಲಂಥ ಏಕೈಕ ಸಾಮರ್ಥ್ಯವಿದ್ದದ್ದು ಮೋದಿ ಸರ್ಕಾರಕ್ಕೆ ಮಾತ್ರ. ಯಾಕಂದರೆ ಅದಕ್ಕಷ್ಟು ಸಂಸತ್ ಬಲ ಇತ್ತು, ಸಂಸತ್ತಿನಲ್ಲಿ ಶಾಸಕರ ಬೆಂಬಲ ಇತ್ತು, ಸಂಸತ್ ಸದಸ್ಯರ ಬೆಂಬಲ ಇತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಇದರ ಬಗ್ಗೆ ಒಂದು ಮಾತು ಆಡದ ನರೇಂದ್ರ ಮೋದಿಯವರು, ಅಥವಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆಗೆ ಹೋದಂಥ ಕರ್ನಾಟಕ ಸರ್ಕಾರದ ಬಿಜೆ ಕರ್ನಾಟಕದಲ್ಲಿದ್ದಂಥ ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಇಪ್ಪತ್ತರ ಈ ಪ್ರಕರಣ ಆದಮೇಲೂ ಸದಾಶಿವ ಆಯೋಗ ಜಾರಿಗೆ ತರ್ತೀವಿ ಜಾರಿಗೆ ತರ್ತೀವಿ ಅಂತ ಬರೀ ಕಣ್ಣಿಗೆ ಮಣ್ಣು ಹೆಚ್ಚುತ್ತಾನೆ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಇದೆ ಇರಬೇಕಾದ್ರೆ ಮಾರ್ಚ್ನಲ್ಲಿ ಆಗಿನ ಸಚಿವ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಕ ಮಾಡಿ ಅವರು ಸದಾಶಿವ ಆಯೋಗನ ಕೈಬಿಟ್ಟು ಇದ್ದಕ್ಕಿದ್ದಾಗ ಹದಿನೈದು ಪರ್ಸೆಂಟ್ ಇದ್ದಂಥ ಮೀಸಲಾತಿಯನ್ನು ಹದಿನೇಳು ಪರ್ಸೆಂಟ್ಗೆ ಈಗ ಎರಡು ಪರ್ಸೆಂಟ್ ಏರಿಸ್ತು ಅಂತಂದರೆ ಸುಪ್ರೀಂ ಕೋರ್ಟ್ನ ಮೇಲ್ಮಿತಿ ಇದೆ, ಐವತ್ತು ಪರ್ಸೆಂಟ್ಗಿಂತ ಮೀಸಲಾತಿಯನ್ನು ಏರಿಸಬಾರ್ದು ಅಂತ. ಇದರ ಪ್ರಕಾರ ಮೀಸಲಾತಿ ಏರಿಸಿದ್ರೆ ಸುಪ್ರೀಂ ಕೋರ್ಟ್ ಅದನ್ನು ರದ್ದು ಮಾಡುತ್ತೆ. ಅವೆಲ್ಲ ಇದ್ದರೂ ಕೂಡ ಬರೀ ಕಣ್ಣಿಗೆ ಮಣ್ಣೆರ್ಚುವಂಥ ನಾಟಕವನ್ನು ಆಡ್ತಾ ಮೋದಿ ಸರ್ಕಾರಕ್ಕೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂತಹ ಯಾವ ಒತ್ತಡವನ್ನು ಅವ್ರ ಕಡೆ ಹೇರ್ದಿರಾ, ನಾವು ಕೊಟ್ಟುಬಿಟ್ಟಿದ್ದೀವಿ ಮೀಸಲಾತಿಯನ್ನು, ಸದಾಶಿವ ಆಯೋಗ ಜಾರಿ ಮಾಡಿಬಿಟ್ಟಿದ್ದೀವಿ ಅಂತ ಅವ್ರ ಪ್ರಣಾಳಿಕೆಯಲ್ಲೂ ಬರ್ಕೊಂಡು ಬರೀ ಸುಳ್ಳುಗಳನ್ನು ಹೇಳಿ ಚುನಾವಣೆಗೆ ಹೋದರು. ಚುನಾವಣೆಯಲ್ಲಿ ದಲಿತ ಸಮುದಾಯ ಸರಿಯಾಗಿ ಪಾಠವನ್ನೇ ಕಲಿಸಿದ್ದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಸರ್ಕಾರವೂ ಕೂಡ ಚುನಾವಣೆಯಲ್ಲಿ ಸದಾಶಿವ ಆಯೋಗ ಜಾರಿಗೆ ಮಾಡ್ತೀವಿ ಅಂತಲೇ ಹೇಳ್ತಾ ಬಂದರು. ವಿಷಯ ಏನಪ್ಪಾ ಅಂದರೆ, ಸದಾಶಿವ ಆಯೋಗವನ್ನಾಗಲಿ ಒಳ ಮೀಸಲಾತಿಯನ್ನೆಲ್ಲ ಜಾರಿ ಮಾಡುವಂತಹ ಶಾಸನಾತ್ಮಕ ಅಧಿಕಾರ ರಾಜ್ಯ ಶಾಸನ ಸಭೆಗಿಲ್ಲ, ರಾಜ್ಯ ಸರ್ಕಾರಕ್ಕಿಲ್ಲ. ಇದು ಎಲ್ಲ ರಾಜಕಾರಣಿಗಳಿಗೂ ಗೊತ್ತು. ಆದರೂ ಕೂಡ ಸುಳ್ಳು ಹೇಳ್ಕೊಂಡೇ ಬಂದರು. ನಿನ್ನೆ ಜನವರಿ ಹದಿನೆಂಟರ ಸಂಪುಟ ಸಭೆಯಲ್ಲೂ ಕೂಡ ತುಂಬ ಸ್ಪಷ್ಟವಾಗಿ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಯವರು ಮತ್ತು ಇಡೀ ಸಂಪುಟ ಏನನ್ನು ಹೇಳಿದೆ, ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಬಾರ್ ಮೂರಕ್ಕೆ ತಿದ್ದುಪಡಿಯಾಗದೆ ರಾಜ್ಯ ಶಾಸನ ಸಭೆಗಳಿಗೆ ಮೀಸಲಾತಿಯನ್ನು ಕೊಡುವ ಅಧಿಕಾರವಿಲ್ಲವಾದ್ದರಿಂದ ನಾವು ಕೇಂದ್ರ ಸರ್ಕಾರವನ್ನು ವಿನಂತಿ ಮಾಡಿಕೊಂಡಿದ್ದೇವೆ, ಆಗ್ರಹ ಮಾಡಿದ್ದೇವೆ ಅಂತ ಕಳಿಸಿದ್ದಾರೆ. ಇದೇ ಆಗಬೇಕಾಗಿದ್ದಿದ್ದು, ಅದಕ್ಕಿಷ್ಟು ಸಮಯವೂ ಬೇಕಾಗಿರಲಿಲ್ಲ. ಚುನಾವಣೆಯಲ್ಲಿ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ಸುಳ್ಳನ್ನು ಹೇಳಬೇಕಾಗಿರಲಿಲ್ಲ. ಆದರೆ ಮಾಡಿದರೆ ಇಷ್ಟೇ, ಇದಕ್ಕೆ ರಾಜ್ಯ ಸರ್ಕಾರ ಇಷ್ಟನ್ನು ಮಾತ್ರ ಮಾಡೋಕ್ಕೆ ಸಾಧ್ಯ ಇತ್ತು ರಾಜ್ಯ ಸರ್ಕಾರ. ಆದರೆ ಕಾಂಗ್ರೆಸ್ ಪಕ್ಷವಾಗಿ ಸುಮಾರಷ್ಟು ಮಾಡೋಕ್ಕಿದೆ, ಬಿ ಜೆ ಪಿ ಪಕ್ಷವಾಗಿ ಸುಮಾರಷ್ಟು ಮಾಡೋಕ್ಕಿದೆ. ಏನಾಗಿದೆ ಈಗ ಉಳ್ಕೊಂಡಿರೋದೇನಪ್ಪ ಅಂದರೆ, ಇದನ್ನು ಮತ್ತೆ ರಾಜಕಾರಣ ಮಾಡಬಾರದು. ಈಗಿರೋದು ಎರಡೇ ದಾರಿ. ಒಂದು, ಸಂಸತ್ತಿನಲ್ಲಿ ಮುನ್ನೂರ ನಲವತ್ತೊಂದರ ವಿಧಿಗೆ ಮುನ್ನೂರ ನಲವತ್ತೊಂದು ಬಾರ್ ಮೂರು ತಿದ್ದುಪಡಿ ಬರಬೇಕು, ಅಥವಾ ಸುಪ್ರೀಂ ಕೋರ್ಟಿನಲ್ಲಿ ಏಳು ಜನರ ಬೆಂಚಿನಲ್ಲಿ ವಾದವನ್ನು ಮಾಡಿ ನಾವು ನಮ್ಮ ಪರವಾಗಿ, ಅಂದರೆ ಒಳ ಮೀಸಲಾತಿಯ ಪರವಾಗಿ ಆದೇಶವಾದರೂ ಬರಬೇಕು. ಈಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಯಾವ ತೀರ್ಮಾನಕ್ಕೆ ಬರುತ್ತೆ ಹೇಳಕ್ಕೆ ಬರೋದಿಲ್ಲ. ಇ ಡಬ್ಲ್ಯೂ ಎಸ್ನಲ್ಲೂ ಕೂಡ ಮೂರು ಎರಡು ಇದರಲ್ಲೇ ಇ ಡಬ್ಲ್ಯೂ ಎಸ್ನ ಕೂಡ ಎತ್ತಿ ಹಿಡಿದ್ರು ಅವರು. ಇ ಡಬ್ಲ್ಯೂ ಎಸ್ ಅತ್ಯಂತ ಅಸಂವಿಧಾನಿಕವಾದದ್ದು, ಅಯೋಧ್ಯ ತೀರ್ಪು ಅತ್ಯಂತ ಅಸಂವಿಧಾನಿಕವಾದದ್ದು, ಆರ್ಟಿಕಲ್ ಮುನ್ನೂರ ಎಪ್ಪತ್ತಾರು ತೀರ್ಪು ಅತ್ಯಂತ ಅಸಂ ಅಸಂವಿಧಾನಿಕವಾದದ್ದು. ಸೊ ಸುಪ್ರೀಂ ಕೋರ್ಟಲ್ಲಿ ಏನು ಬರುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಆದರೂ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿಯ ನಾಯಕರುಗಳು ಉದ್ದಟತನದಿಂದ ನಿಮಗೆ ಯಾಕೆ ಸುಪ್ರೀಂ ಕೋರ್ಟಲ್ಲೂ ಕೂಡ ನಮ್ಮ ಪರವಾಗಿ ನಾವು ಬರೋ ತೀರ್ಪು ಬರೋಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಥರ ಕೆಲವು ಸಾಧ್ಯತೆಗಳು ಇರ್ಬೋದೇನೋ ಗೊತ್ತಿಲ್ಲ ನಮಗೆ. ಆದರೆ ಅಧಿಕೃತವಾಗಿ ಹಂಗೆ ಹೇಳುವುದು ತಪ್ಪಾಗುತ್ತೆ. ಇವ್ರು ಹೇಳ್ದಂಗೆ ಸ್ವತಂತ್ರ ನ್ಯಾಯಾಂಗ ಅಂತ ನಮ್ಮ ದೇಶದಲ್ಲಿ ಒಂದು ಇದೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಆದರೆ ಸುಮಾರಷ್ಟು ಸುಪ್ರೀಂ ಕೋರ್ಟ್ನ ನಡೆಗಳು ನೋಡಿದ್ರೆ ಹಂಗೆ ಕಾಣ್ತಿಲ್ಲ. ಅದು ಬೇರೆ ಪ್ರಶ್ನೆ, ಅದು ಬೇರೆನೇ ಚರ್ಚೆಯ ವಸ್ತು. ಅದೇನೇ ಇರಲಿ, ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಏನು ಬರುತ್ತೆ ಅಂತ ಗೊತ್ತಿಲ್ಲ. ಇದ್ದ ರಾಜಮಾರ್ಗ ಯಾವುದು? ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಬಾರ್ಗೆ ತಿದ್ದು ತಿದ್ದುಪಡಿಯನ್ನು ಮಾಡುವಂಥದ್ದು. ಈ ಪ್ರಕ್ರಿಯೆಯಲ್ಲಿ ಮೊನ್ನೆ ತೆಲಂಗಾಣದಲ್ಲಿ ಚುನಾವಣೆ ಆಗಬೇಕಾದ್ರೆ ಮಂದಕೃಷ್ಣ ಮಾದಿಗ ಅವರು ಮಾದಿಗ ಸಮುದಾಯಕ್ಕೆ ಮೀ ಒಳ ಮೀಸಲಾತಿ ಬೇಕು ಅಂತ ಆಂಧ್ರದಲ್ಲಿ ಬೃಹತ್ ಹೋರಾಟವನ್ನು ಕಟ್ಟಿದಂಥ ನಾಯಕರು, ಅವರ ಕರೆಗೆ ಹೋಗ್ಬಿಟ್ಟು ಅವರು ನಡೆಸಿದಂಥ ಬೃಹತ್ ರ್ಯಾಲಿನಿಗೆ ನರೇಂದ್ರ ಮೋದಿಯವರು ಬಂದಿದ್ದರು. ನರೇಂದ್ರ ಮೋದಿಯವರು ಬಂದು, ಇವರು ನನ್ನ ಅಣ್ಣ ತಮ್ಮಂದಿದ್ದಾಗೆ ಮಾದಿಗ ಸಮುದಾಯಕ್ಕೆ ಒಳಿತಾಗುವುದರಲ್ಲಿ ಅವರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೀನಿ, ಒಳ ಮೀಸಲಾತಿಯನ್ನು ಜಾರಿಗೆ ತರುವುದಕ್ಕೆ ನಾನು ಬದ್ಧನಾಗಿದ್ದೇನೆ, ಇದಕ್ಕೆ ನಮ್ಮ ಸರ್ಕಾರ ನಿಮ್ಮ ಜೊತೆ ಇರುತ್ತೆ, ಇದಕ್ಕಾಗಿ ನಾನು ವಿಶೇಷವಾದ ಸಮಿತಿ ಎಲ್ಲ ಮಾಡ್ತೀವಿ ಅಂತಂದ್ಬಿಟ್ಟೆಲ್ಲ ಹೇಳಿದ್ರು. ಈಗ ಉದ್ದಕ್ಕೂ ಕೂಡ ಈ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಮಾಡ್ಕೊಂಡ್ಬಂದಿರುವಂಥ ಒಂದು ಒಡಕು ಒಡಕು ಬಿತ್ತುವಂತಹ ಮತ್ತು ಜನರಿಗೆ ಕಣ್ಣು ಮಣ್ಣೆ ಕಣ್ಣಿಗೆ ಮಣ್ಣೆರಚುವ ನಾಟಕ ಏನಪ್ಪ ಅಂತಂದರೆ, ನಮ್ಮ ಸರ್ಕಾರ ಇದೆ ನಾವು ಮಾಡಿಸ್ಬಿಡ್ತೀವಿ ಅಂತ ಏನೂ ಮಾಡಿಸ್ಲಿಲ್ಲ. ಕಳೆದ ಹತ್ತು ವರ್ಷದಲ್ಲಿ ರಹದಾರಿ ಇತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ Davinder Singh versus state of Punjab ತೀರ್ಪು ಬಂದಾದ್ಮೇಲೆ ಕೂಡಲೇ ಇ ಡಬ್ಲ್ಯೂ ಎಸ್ನ ಜಾರಿಗೆ ಮಾಡಿದಷ್ಟೇ ಸುಲಭವಾಗಿ ತ್ರೀ ಫಾರ್ಟಿ ಒನ್ ಬಾರ್ ತ್ರೀಗೆ ತಿದ್ದುಪಡಿ ಮಾಡಿಬಿಡ್ಬೋದಾಗಿತ್ತು, ಅಥವಾ ಬಹಳ ಬೇಗ ಏಳು ಜನರ ಬೆಂಚನ್ನಾದರೂ ಕಾನ್ಸ್ಟಿಟ್ಯೂಟ್ ಮಾಡ್ಬೋದಾಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ತನಕ ಏಳು ಜನರ ಬೆಂಚೇ ಕಾನ್ಸ್ಟಿಟ್ಯೂಟ್ ಆಗಲಿಲ್ಲ. ತೆಲಂಗಾಣದಲ್ಲಿ ಚುನಾವಣೆ ಡಿಕ್ಲೇರ್ ಆದಮೇಲೆ ಸಾಲಿಸಿಟರ್ ಜನರಲ್, ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ಒತ್ತಡವನ್ನು ತಂದು ಒಂದು ಏಳು ಜನರ ಬೆಂಚ್ ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಅದು ಮೊನ್ನೆ ಜನವರಿ ಹದಿನೇಳಕ್ಕೆ ವಿಚಾರಣೆಯನ್ನು ಶುರು ಮಾಡುತ್ತೆ ಅಂತ ಒಂದು ಡೇಟ್ ಕೂಡ ಕೊಟ್ಟಿದ್ದರು. ಅಂದರೆ ಎಲ್ಲವೂ ಕೂಡ ಚುನಾವಣೆಗೆ ಮುನ್ನ ಮತ್ತೊಮ್ಮೆ ಈ ರೀತಿ ಮಣ್ಣೆರಚುವಂತಹ ಒಂದು ನಾಟಕವನ್ನು ಆಡೋದಕ್ಕೆ ಶುರು ಮಾಡಿದ್ರು.